ಏನು ಬಿ ಎನ್ ರಾಮೇಗೌಡರಿದ್ದಾರೆ, ಈ ಸಂಸ್ಥೆನ ಸ್ಥಾಪನೆ ಮಾಡಿದಂಥವ್ರು ಬರ್ಗೂರಲ್ಲಿ, ಅವರ ಹೆಸರನ್ನು ಹೇಳ್ತಾ ನಾನು ಈಗ ಮಾತಾಡೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಈಗ ಆರನೇ ಬಾರಿ ಕೆ ಎನ್ ರಾಜಣ್ಣವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಇವತ್ತು ಅಧಿಕಾರ ತಗೊಂಡಿದ್ದಾರೆ, ಅವ್ರಿಗೂ ಸಮೇತ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ಈಗ ಈ ಹಾಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ಆಲ್ಗುಂಡೇಗೌಡರಿಗೂ ಸಮೇತ ಅಭಿನಂದನೆಗಳನ್ನ ಹೇಳ್ತಾ, ಹಾಗೆ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಹಾರಗೆರೆ ಕೃಷ್ಣಪ್ಪರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಲೈನಲ್ಲಿ ಭಾಳ ಜನ ಇರೋದ್ರಿಂದ ಒಂದೇ ವಾಕ್ಯದಲ್ಲಿ ಹೇಳ್ತೀನಿ, ನಮ್ಮೆಲ್ಲ ನಿರ್ದೇಶಕರು ಹಾಗೂ ನನ್ನ ಸ್ನೇಹಿತರು ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಮುಖ್ಯವಾಗಿ ಏನು ಮುಂಭಾಗದಲ್ಲಿ ಕುಂತಿದ್ದೀರಾ ಈ ನಮ್ಮ ಸಹಕಾರ ಸಂಘದ ಷೇರುದಾರರಾಗಿರ್ಬೋದು, ಮತಬಾಂಧವರಾಗಿರ್ಬೋದು, ನಿಮ್ಮೆಲ್ರಿಗೂ ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮೊನ್ನೆ ಬಾರಿ ಇನ್ನೂ ಚುನಾವಣೆ ನಡೆದಾಗ ಭಾಳಷ್ಟು ಜನ ನನಗೆ ಒಂದು ಸಂತೋಷ ಏನಾಯಿತು ಅಂದರೆ, ನಾನು ಎರಡನೇ ಬಾರಿ ಇಲ್ಲಿ ಆಯ್ಕೆ ಆಗಿ ಬಂದಿರೋದು ಭಾಳ ಸಂತೋಷ. ಯಾಕೆ ಅಂತಂದರೆ ನನ್ನ ಅವಧಿನಲ್ಲಿ ನಾನು ಒಂದು ಕೋಟಿ ತೊಂಬತ್ತ್ಮೂರು ಲಕ್ಷ ಸಾಲನ ತಂದುಕೊಟ್ಟಿದ್ದೆ ಎಲ್ಲ ರೈತರಿಗೂ ಕೂಡ. ಆ ವಿಚಾರದಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಭಾಳ ಜನ ಎದುರಿಸೋರು, ಸಹಾಯ ಮಾಡಿರೋ ನಿನ್ನ ಸೋಲಿಸ್ತಾರೆ ಸೋಲಿಸ್ತಾರೆ ಅಂತ ಹೇಳೋರು. ಆದರೆ ನಾನು ಚುನಾವಣೆ ಆದ ನಂತರ ಪ್ರತಿಯೊಬ್ಬ ರೈತರು ನಾನು ಜ್ಞಾಪಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಕೊಟ್ಟಿದ್ದು ನಾನ್ನೂರ ಎಂಬತ್ತು ಜನಕ್ಕೆ ಸಾಲ ಕೊಟ್ಟಿದ್ದೆ, ನನಗೆ ಓಟ್ ಹಾಕಿದ್ದು ನಾನ್ನೂರ ಅರವತ್ತಾರು ಓಟ್ ಹಾಕಿದ್ರು. ಹಾಗಾಗಿ ಯಾರೋ ಒಂದು ಹದಿನಾರು ಜನನೋ ಹದಿನಾಲ್ಕು ಜನನೋ ನನಗಾಗದೇ ಇರೋರು ಹಾಕಿಲ್ಲದೆ ಇರ್ಬೋದು, ಅದು ನಾನೆಲ್ಲ ಸಮಾಧಾನ ಮಾಡ್ಕೊಳ್ತೀನಿ. ಅರೆ ಮುಂದೆನೂ ಕೂಡ ಯಾವುದೇ ಸಹಾಯ ಮಾಡಬೇಕಾದಂಥ ಈ ಸಂಘದಲ್ಲಿ ಬಂದಿರತಕ್ಕಂಥ ಬಂದರೆ ಒಟ್ಟಾಗಿ ಎಲ್ಲರೂ ಸೇರಿ ರೈತರ ಪರವಾಗಿ ನಾವು ಸಹಾಯ ಮಾಡೋದಕ್ಕೆ ಸಿದ್ಧ ಇರ್ತೀವಿ ಅಂತ ಹೇಳ್ತಾ, ನನಗಿಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿದಂಥ ಎಲ್ರಿಗೂ ನಮಸ್ಕಾರ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮತ್ತೆ ಇನ್ನೊಂದು, ಸಹಕಾರ ಸಂಘ ಬೆಳಿಬೇಕು ಅಂದ್ರೆ ಎಲ್ಲರ ಸಹಕಾರ ಇರಬೇಕು. ಹಾ ಸಹಕಾರ ಸಂಘ ನಮಗೆ ಸಾಲ ಕೊಡ್ಲಿಲ್ಲ, ಸಾಲ ಬಂದಂತ ಸಂದರ್ಭದಲ್ಲಿ ಜನಗಳ ಮುಂದೆ ತಂದೆ ತರ್ತೀವಿ, ಕೊಟ್ಟೆ ಕೊಡ್ತೀವಿ. ನಾವು ಅದನ್ನ ಆ, ನೇರವಾಗಿ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ಸಹಕಾರ ಸಂಘ ಇರೋದಕ್ಕೆ ಬರೀ ಸಾಲ ಕೊಡೋದಕ್ಕೆ ಅಂತಲ್ಲ, ಸಾಲ ಕೊಡ್ತೀವಿ, ಸರ್ಕಾರದಿಂದ ಅನುದಾನ ಸಿಕ್ಕಾಗ ಅದಕ್ಕೆ ನಾವು ಶ್ರಮನೂ ಪಡ್ತೀವಿ. ಹಾ ಸಾಲ ಸಿಕ್ಕಂತ ಸಂದರ್ಭದಲ್ಲಿ ಕೊಡ್ತೀವಿ. ಮತ್ತೆ ಕೃಷ್ಣೇಗೌಡರು ಹೇಳಿದ್ರು, ರಾಸಾಯನಿಕ ಮುಕ್ತ ಕೃಷಿಯನ್ನು ಆಯ್ಕೆ ಮಾಡ್ಕೋಬೇಕು. ಅದು ಪಂಚತರಂಗಿಣಿ ಮಾರ್ಗ ಇರ್ಬೋದು, ಸಹಜ ಕೃಷಿ ಇರ್ಬೋದು. ಮತ್ತೆ ಆ ಥರ ಮಾಡಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತೆ ಖರ್ಚುಗಳು ಕಡಿಮೆ ಆಗುತ್ತೆ. ಅದು ಬಹಳ ಅಂದ್ರೆ ಮೈಗೂಡಿಸ್ಕೊಳ್ಳೋದು ಬಹಳ ಕಷ್ಟ, ಹಂತ ಹಂತವಾಗಿ ಅದನ್ನ ಪರಿಪಾಲನೆ ಮಾಡ್ಬೇಕಾಗುತ್ತೆ. ಅದು ಮಾಡಿದ್ರೆ ರೈತರುಗಳು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಾರೆ, ಎಲ್ಲಾ ತರ ನಿರ್ವಹಣೆ ಆಗ್ಬೋದು. ಒಂದೆರಡು.
ಇವತ್ತು ಕರೆ ಭಾರತ ದೇಶದಲ್ಲಿ ಸುಮಾರು ಆರು ಲಕ್ಷ ಆರು ಪಾಯಿಂಟ್ ಒಂದು ಲಕ್ಷ ಸಹಕಾರ ಸಂಘಗಳಿದ್ದಾವೆ. ಅಂದರೆ ಸುಮಾರು ಇಪ್ಪತ್ತೊಂಬತ್ತು ಕೋಟಿ ಜನ ಸದಸ್ಯರಾಗಿದ್ದಾರೆ ಅದಕ್ಕೆ ಭಾರತ ದೇಶದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಸಹ ಸುಮಾರು ನಲವತ್ತಾರು ಸಾವಿರದ ಆರುನೂರು ಸೊಸೈಟಿಗಳಿದ್ದಾವೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಇದು ಬಹಳಷ್ಟು ಪ್ರಗತಿಯನ್ನು ಕಾಣ್ತಾ ಇದೆ. ಹಾಗೆಯೇ ನಮ್ಮ ಬರಗೂರಿನಲ್ಲಿ ನಮ್ಮ ಶ್ರೀಮಾನ್ ಬಿ ಎನ್ ರಾಮೇಗೌಡರು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತಾರನೇ ಇಸ್ವಿನಲ್ಲಿ ಈ ನಮ್ಮ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದರು. ಅವರೇನೇ ಡಿ ಸಿ ಸಿ ಬ್ಯಾಂಕ್ನ ಸ್ಥಾಪಕರು ಸಹ. ಅದರಿಂದ ನಾವು ಬಿ ಎನ್ ರಾಮೇಗೌಡರನ್ನ ಜ್ಞಾಪಿಸ್ಕೋಬೇಕಾಗುತ್ತೆ ಸದಾನ. ಇವತ್ತೇನು ಒಂದು ಅದೃಷ್ಟ ಅಂದರೆ ಅವರ ವಂಶಸ್ಥರೇ ಆದ ನಮ್ಮ ಆಲ್ಗುಂಡೇಗೌಡರು ಅಧ್ಯಕ್ಷರಾಗಿರೋದು ನಮಗೆಲ್ರಿಗೂ ಸಂತೋಷದ ವಿಚಾರ. ಯಾಕೆಂದರೆ ಅವ್ರಿಗೆ ನಾವು ಗೌರವ ಕೊಟ್ಟಂಗಾಗಿದೆ. ಈಗ ಬಿ ಎನ್ ರಾಮೇಗೌಡರಿಗೆ ಗೌರವ ಕೊಟ್ಟಂಗೆ ನಮ್ಮ ಅಧ್ಯಕ್ಷರನ್ನ ಆಲ್ಗುಂಡೇಗೌಡರನ್ನ ಮಾಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಸಹಕಾರ ಸಂಘಗಳು ಬಂದ ನಡೆದು ಬಂದ ಹಾದಿ ಇದು. ಹಾಗೆಯೇ ನಾನು ಅದ್ರ ಜೊತೆಗೆ ಸ್ವಲ್ಪ ರೈತರಿಗೆ ಒಂದೆರಡು ಸಮಸ್ಯೆ, ರೈತರ ಸಮಸ್ಯೆಗಳ ಬಗ್ಗೆ ಒಂದು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನೋಡಿ, ರೈತರು
ಅದನ್ನ ನೆರವೇರಿಸ್ತಕ್ಕಂಥ ಜವಾಬ್ದಾರಿ ಈಗಿರ್ತಕ್ಕಂಥ ಬಾಡಿಗಿರ್ತದೆ. ಹಾಗಾಗಿ ನಿಮಗೆ ಗುರುತ್ವರವಾದಂತ ಜವಾಬ್ದಾರಿ ಇದೆ. ತಾವು ದಯಮಾಡಿ ರೈತರಿಗೆ ಯಾವ ರೀತಿ ಸಹಾಯ ಮಾಡ್ಬೋದು, ಯಾವ್ಯಾವ ಆಂಗಲ್ ಅಲ್ಲಿ ಸಹಾಯ ಮಾಡ್ಲಿಕ್ಕೆ ಆಗ್ತದೋ ಅಷ್ಟನ್ನು ಕೂಡ ನೀವೆಲ್ಲರೂ ಜವಾಬ್ದಾರಿ ತಗೊಂಡು ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಈ ಸಂಘದ ಸದಸ್ಯರುಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನಾದ್ರೂ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ, ಇಲ್ಲಿ ಕರೆದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ನಾನು ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ಜೈ ಹಿಂದ್, ಜೈ ಸಹಕಾರ ಸಂಘ.
ಬೆಂಗಳೂರು ವಿಧಾನಸೌಧದಲ್ಲಿ. ಇವತ್ತು ಅದೇ ರೀತಿ ನಮ್ಮ ಸಾಹಿತಿಗಳಾದ ರಾಮಚಂದ್ರಪ್ಪರು ಸಹ ಇವತ್ತು ಅದೇ ರೇಂಜಿನಲ್ಲಿ ಈ ಬರಗೂರು ಹೆಸರನ್ನ ಉದ್ದಕ್ಕೆ ತಗೊಂಡು ಹೋಗೋಕೆ ಅವರು ಸಹ ನಮ್ಮ ಬರಗೂರಿನಿಂದ ಮುಂದಕ್ಕೆ ಹೋಗಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ತುಂಬು ಹೃದಯದ ಧನ್ಯವಾದಗಳು. ಈ ಸಹಕಾರಿ ಸಂಘ ಅಂದ್ರೆ ಸೊಸೈಟಿಗೆ ಬರುತ್ತಾರೆ, ಹೋಗ್ತಾರೆ, ಏನೇನೋ ಮಾಡ್ತಾರೆ ಅಂತ ಕಲ್ಪನೆಗಳು. ಸಹಕಾರ ಸಂಘವನ್ನು ನಡೆಸುವುದು ಅಷ್ಟಿಷ್ಟು ಸುಲಭನಾದ ಕಷ್ಟಕರವಾದ ಕೆಲಸ ಅಲ್ಲ. ಒಬ್ಬ ಕಾರ್ಯದರ್ಶಿ, ಸಿಬ್ಬಂದಿ ವರ್ಗದ, ನಾವು ಸಂಘದ ನಿರ್ದೇಶಕರು, ಅಧ್ಯಕ್ಷರುಗಳು ಎಲ್ಲರೂ ಜವಾಬ್ದಾರಿತವಾಗಿ ಕೆಲಸ ಮಾಡಿದ್ರೆ ಮಾತ್ರ ಆ ಸಂಘ ಉಳಿಲಿಕ್ಕೆ ಸಾಧ್ಯ ಐತಿ. ಇಡೀ ತಾಲೂಕಿನಲ್ಲಿ ಮುಂದುವರೆದ ಸಂಘ ಏನಾದರೂ ಇದಾವಂದ್ರೆ ಅದರಲ್ಲಿ ಬರಗೂರೊಂದು, ಹುಣಸೆಹಳ್ಳಿ ಒಂದು. ಈಗ ಜನಕ್ಕೆ ಸುಮಾರು ಜನ ಲಕ್ಷ ತಗೊಂಡಿರ್ಬೋದು, ಐವತ್ತು ಸಾವಿರ ತಗೊಂಡಿರ್ಬೋದು, ಇನ್ನು ಎಷ್ಟು ಸಾಲ ಕೊಟ್ಟಿರ್ಬೋದು, ನಾಲ್ಕೂವರೆ ಕೋಟಿ ಸಾಲ ಫ್ರೀಯಾಗಿ ಕೊಟ್ಟಿದ್ದಾರೆ. ಈ ಸಾಲ ನಾಲ್ಕೂವರೆ ಕೋಟಿ ಸಾಲ ಕೊಡಕ್ಕೆ ಯಾರ್ದು ನೆರವಿದೆ ಅಂದ್ರೆ ಕೆ ಎನ್ ರಾಜಣ್ಣರದು ಸಾಕಷ್ಟು ಸಹಾಯ ಇದೆ ನಮ್ಗೆ. ಅವ್ರ ಪರವಾಗಿ ನಾವು ಆರ್ಥಿಕವಾದ ಧನ್ಯವಾದಗಳನ್ನ ಅರ್ಪಿಸ್ಬೇಕು. ನಾವು ಈಗ ರಾಜಣ್ಣರ ಬಗ್ಗೆ ಅವ್ರನ್ನ ತೆಗೆದಾಕ್ಬೇಕು ಏನೇನೋ ಅಂತ ಇದ್ರು. ನಾವು ಅಂತ ವ್ಯಕ್ತಿ ಈ ಸಹಕಾರ ಸಂಘಕ್ಕೆ ಅವಶ್ಯಕತೆ ಇದೆ. ಅವ್ರಿಗೇನು ಡಿ ಸಿ ಸಿ ಬ್ಯಾಂಕ್ ಅವಶ್ಯಕತೆ ಇಲ್ಲ, ನಮಗೆ ಅವ್ರ ಅವಶ್ಯಕತೆ ಐತಿ.
ಹಂಗ ಹೇಳ್ತಾ ನಾವು ಮುಂದಿನ ದಿನಗಳಲ್ಲಿ ಏನೋ ಮನ್ನಾ ಮಾಡ್ತಾರೆ, ರೈತರಿಗೆ ಇನ್ನೊಂದ್ಸರಿ ಸಾಲ ಕೊಡಿಸ್ಬೋದು ಎಂಬ ಹುಮ್ಮಸ್ಸಿನಲ್ಲಿದ್ವಿ. ಈ ಗ್ಯಾರಂಟಿ ಯೋಜನೆಯಲ್ಲಿ ಮಾಡ್ತಾರೆಂಬ ನಂಬಿಕೆ ನಮ್ಗೆ ಇಲ್ಲ. ಅಂತ ಅವಧಿ ಬಂದ್ರೆ ಪುನಃ ಎಲ್ಲರಿಗೂ ಸಾಲ ಸಿಗ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.